ಆದರೆ ನಿಮ್ಮ ಪಂಚಾಯಿತಿ ಭಾಗದಲ್ಲಿರ್ತಕ್ಕಂಥ ಇತಿಹಾಸಗಳೇನು ಹಾಗೂ ತಮ್ಮ ಪರಿಚಯ ಏನು ನಮ್ಮ ವೀಕ್ಷಕರಿಗಾಗಿ ತಿಳಿಸ್ಕೊಡಿ.
ಸರ್, ನಮ್ಮ ಹೆಸರು ರೂಪಾ ಅಂತೇಳಿ. ಇದು ಭಾವಿಕೆರೆ ಗ್ರಾಮ ಪಂಚಾಯಿತಿ.
ಹ್ಞೂ
ಭಾವಿಕೆರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿದ್ದೀವಿ ನಾವು. ನಮ್ಮ ಗ್ರಾಮದಲ್ಲಿ ಮೂರು ವಾರ್ಡ್ ಇದೆ.
ಹ್ಞೂ
ಮೂರು ವಾರ್ಡಲ್ಲೂ ಟೋಟಲ್ ಐದು ಸಾವಿರ ಚಿಲ್ಲರೆ ಜನಸಂಖ್ಯೆ ಇದೆ.
ಹ್ಞೂ
ಮತ್ತು ಸರ್, ಸಾಕು ಸುಮಾರು ಕೆಲಸಗಳು ಕಾರ್ಯಗಳೆಲ್ಲ ನಡೆದಿದೆ. ಸಾಕಾಗಷ್ಟು ಅನುದಾನಗಳು ಇನ್ನೂ ಬರಬೇಕಾಗಿದೆ. ಕೆಲ ಹಾಂ ನಮ್ಮ ವಾರ್ಡಲ್ಲಿ, ನಮ್ಮ ಭಾವಿಕೆರೆ ಗ್ರಾಮ ಪಂಚಾಯಿತಿಲಿ ಹದಿಮೂರು ಜನ ಸದಸ್ಯರಿದ್ದೀವಿ. ಅದೇ ಮೂರು ವಾರ್ಡು ಅಂತ ಹೇಳಿದ್ವಲ್ಲ.
ಈಗ ನಿಮ್ಮ ಒಂದು ಪಂಚಾಯಿತಿಯಲ್ಲಿ ಎಲ್ಲ ಕೆಲಸಗಳಾಗಿದ್ದು ಅಂತ ಹೇಳ್ತಾ ಇತ್ತು, ಸರಿ.
ಆಗಿದೆ ಸರ್. ತುಂಬ
ಸಾಮಾನ್ಯವಾಗಿ ಇವತ್ತು ಜನರಿಗೆ ಮೂಲಭೂತ ಸೌಕರ್ಯಗಳಂದರೆ ಯಾವ ರೂಪದಲ್ಲೆಲ್ಲ ಏನೆಲ್ಲ ಕೊಟ್ಟಿದ್ರಿ ಮೂಲಭೂತ ಸೌಕರ್ಯಗಳು, ಅದನ್ನ ಹೇಗೆ ಬಳಸ್ಕೊಳ್ತಾ ಇದ್ದಾರೆ ಇಲ್ಲಿನ ಜನ ಅಂತ?
ಸರ್, ಇಲ್ಲಿ ಬಾಕ್ಸ್ ಚರಂಡಿಗಳನ್ನೆಲ್ಲ ಮಾಡಿಸಿದ್ದೀವಿ, ಸಿ ಸಿ ರಸ್ತೆಗಳನ್ನು ಮಾಡಿಸಿದ್ದೀವಿ, ಕನ್ಸರ್ವೆನ್ಸಿ ರಸ್ತೆಗಳನ್ನು ಮಾಡಿಸಿದ್ದೀವಿ, ಚಾನಲ್ಲು ಹೂಳೆತ್ತೋ ಕಾರ್ಯಕ್ರಮನೂ ಇಟ್ಕೊಂಡು ಕಾರ್ಯಕ್ರಮ ನಡೆಸ್ಕೊಂಡು ಮಾಡಿಕೊಂಡಿದ್ದೀವಿ.
ಹಾಂ ಹ್ಞೂ ಹ್ಞೂ ಹ್ಞೂ
ಹಾಗೆ ತುಂಬ ಹಲವಾರು ಈಗ ಸಮುದಾಯ ಇದು ಸಂಜೀವಿನಿ ಅಭಿಯಾನಕ್ಕೆ ಕಟ್ಟಡನೂ ಕಟ್ಟಿಸ್ತಾ ಇದ್ದಾರೆ.
ಹ್ಞೂ
ಆರೋಗ್ಯ ಇದು ಆಯುರ್ವೇದ ಆಸ್ಪತ್ರೆಗೆ ಒಂದು ಆಸ್ಪತ್ರೆಯೂ ಬರುತ್ತೆ ಅಂತ ಅದೂ ಡೆವಲಪ್ ಆಗಿದೆ. ಇನ್ನೊಂದು ಮೆಡಿಷನ್ ವಿತ್ ಆಸ್ಪತ್ರೆಯೂ ಬರುತ್ತೆ ಅಂತೇಳಿ ಹೇಳಿದ್ದಾರೆ, ಅದು ಒಂದು ಆಗುತ್ತೆ ಸರ್.
ಹ್ಞೂ ಹ್ಞೂ
ಸುಮಾರು ಹಲವಾರು ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದೀವಿ, ಆಗಿದೆ, ಎಲ್ಲ ಕಾರ್ಯಕ್ರಮವೂ ಯಶಸ್ವಿ ಆಗಿದೆ. ಅದರಲ್ಲೂ ಸರ್, ಈಗ ಎನ್ ಆರ್ ಜಿ ಕೆಲ್ಸಗಳು ಮಾಡ್ತಾಯಿದ್ದಾರೆ. ಅದರಲ್ಲಿ ಉದ್ಯೋಗ ಖಾತ್ರಿಯಿಂದ ಕೆಲವರಿಗೆ ದಿನದ ಕೂಲಿ ಮುನ್ನೂರ ಎಷ್ಟು ನಲವತ್ತೊಂಬತ್ತಿದೆ ಸರ್.
ಹ್ಞೂ
ಹಾಗಾಗಿ ಯಾರೂ ಜನ ಬರಲಿಕ್ಕೆ ಇಷ್ಟಪಡೋದಿಲ್ಲ. ಸ ಈಗ ಗುತ್ತಿಗೆ ಅಂತ ಹೋಗ್ತಾರೆ, ದಿನಕ್ಕೆ ಆರುನೂರು ರೂಪಾಯಿ ತೊಗೊಬರ್ತಾರೆ.
ಹ್ಞೂ
ಬೆಳಗ್ಗೆ ಎಂಟು ಗಂಟೆಗೆ ಏಳು ಗಂಟೆಗೆ ಹೋದರೆ ಸ ಮಧ್ಯಾಹ್ನ ಎರಡು ಗಂಟೆಗೆ ವಾಪಸ್ ಬರ್ತಾರೆ. ಬಟ್ ನಮ್ಮಲ್ಲಿ ಇಲ್ಲಿ ಉದ್ಯೋಗ ಖಾತ್ರಿಯಲ್ಲಾದರೆ ಬೆಳಗಿಂದ ಸಂಜೆ ತನಕ ಇರಬೇಕಾಗುತ್ತೆ ಟೈಮಿಂಗ್ಸ್ ಪ್ರಕಾರ. ಹಾಗಾಗಿ ಜನಗಳು ಬರೋದಿಲ್ಲ. ಉದ್ಯೋಗ ಖಾತ್ರಿಲಿ
ಬೆಳಗಿಂದ ಸಂಜೆ ಗಂಟೆಲ್ಲ ಎರಡು ಎರಡು ಅವರ್ ಮೂರು ಅವರ್ ಜರ್ನಿ ಮಾತ್ರ, ಇದು ಕೆಲಸ ಮಾತ್ರ ಅಂತಕ್ಕಂಥದ್ದು ಹೇಳ್ತಾ ಇದ್ದಾರಲ್ಲ ಬೇರೆ ಕಡೆಯಲ್ಲಿ.
ಎರಡು ಅವರ್ ಎರಡು ಗಂಟೇಲಿ ಕೆಲಸ ಮುಗಿಸ್ತಾರೆ ಸರ್, ಆಗುತ್ತೆ ಸರ್.
ಹಾಂ ಹಾಂ
ಈಗ ಎರಡು ಗಂಟೇಲಿ ಅಂದರೆ ನಿಮ್ಮ ಪ್ರಕಾರ ಹತ್ತು ಗಂಟೆಗೆ ಬಂದರೆ ಹನ್ನೆರಡು ಗಂಟೆಗೆ ಕೆಲಸ ಮುಗೀತೆ ಅಂತನಾ ಸರ್ ಎರಡು ಅವರ್ ಅಂದರೆ? ಇಲ್ಲ ಸರ್, ಸಾಮಾನ್ಯವಾಗಿ ಸಂಜೆವರೆಗೂ ಕೆಲಸ ಇಟ್ಕೊಂಡಿರ್ತಾರೆ. ಹಾಗಾಗಿ ಉದ್ಯೋಗ ಖಾತ್ರಿಯಲ್ಲಿ ಕೆಲ್ಸಕ್ಕೆ ಬರೋದು ಕಷ್ಟ. ಎನರ್ಜಿ ವರ್ಕ್ ಮಾಡೋದು ನಾವು ತುಂಬಾ ಕಷ್ಟ ಇದೆ. ಫಿಫ್ಟೀನ್ ಫೈನಾನ್ಸಲ್ಲಿ ಬಂದಿದ್ದ ಅಮೌಂಟನ್ನೆಲ್ಲ ನಾವು ಕೆಲಸ ಮಾಡಿಸ್ತಾ ಇದ್ದೀವಿ ಆಗ ಆಲ್ರೆಡಿ.
ಹ್ಞೂ
ಮತ್ತು ಸಪ್ಲೈ ಇದು ಮೆಟೀರಿಯಲ್ಸ್ ಬಿಲ್ಲು ಸರಿಯಾಗಿ ಬರ್ತಾಯಿಲ್ಲ ಸರ್.
ಹಾಂ ಹಾಂ
ಗ್ರಾಮದಲ್ಲಿ ಬಂದರೆ ಅನುಕೂಲ.
ಎಲ್ಲರೂ ಎನ್ ಆರ್ ಜಿ ಕೆಲಸ ಮಾಡಲಿಕ್ಕೆ ಮುಂದೆ ಬರೋದಿಲ್ಲ. ಹಿಂಗೆ ಜನಗಳ ಮೇಲೆ ಅಮೌಂಟ್ ಹಾಕಿದ್ರು ಕೆಲವ್ರು ಬಿಡಿಸ್ಕೊಡೋದು ಕಷ್ಟ, ತೊಂದರೆ ಆಗುತ್ತೆ. ಯಾಕೆಂದರೆ ಆಧಾರ್ ಕಾರ್ಡ್ ಲಿಂಕ್ ಕೊಡದಿರೋದ್ರೆ ಯಾವ ಬ್ಯಾಂಕಲ್ಲಿ ಯಾವ ಅಕೌಂಟಿಗೆ ಹೋಗಿ ಬೀಳುತ್ತೆ ಅಂತಲೂ ಹೇಳ್ಲಿಕ್ಕೆ ಬರೋದಿಲ್ಲ.
ಹಾಂ
ಬಂದಿಲ್ಲ ಅಂತಾರೆ, ಇಲ್ಲ ಬಂದಿದ್ರೂ ಅದೇನಕ್ಕೋ ಯೂಸ್ ಮಾಡ್ಕೊಂಡಿರ್ತಾರೆ. ಸಮಸ್ಯೆ. ಎನ್ ಆರ್ ಜಿ ಕೆಲಸ ಒಂದು ಬಿಟ್ಟು ಇನ್ನು ಫಿಫ್ಟೀನ್ ಫೈನಾನ್ಸಲ್ಲಿ ಬರ್ತಕ್ಕಂಥ ಕೆಲಸನ ಅದರಲ್ಲಿ ಆದರೂ ಎನ್ ಆರ್ ಜಿ ಕೆಲಸನೂ ನಾವು ಮಾಡಿಸ್ತಾ ಹೋಗ್ತಾ ಇದ್ದೀವಿ.
ಎನ್ ಆರ್ ಜಿ ಕೆಲಸ ಮಾಡೋದಕ್ಕೂ ಕೂಡ ತುಂಬ ಸಮಸ್ಯೆಗಳು, ಅಡಚಣೆಗಳು ಬರ್ತಾ ಇದೆ.
ಸಮಸ್ಯೆ ಇದೆ, ತುಂಬಾ ಇದೆ, ಆದರೂ ಮಾಡ್ತಾಯಿದ್ದೀವಿ ಸರ್.
ಸೊ ಏನೆಲ್ಲ ಇರುತ್ತೆ ಗ್ರಾಮೀಣ ಭಾಗಗಳತ್ತ ಬಂದರೆ ಸಮಸ್ಯೆಗಳಂತಂದ್ರೆ ಏನೆಲ್ಲ ಇರುತ್ತೆ?
ಹ್ಞೂ
ತಮಗೆ ಸವಾಲಾಗಿರ್ತಕ್ಕಂಥ ಸಮಸ್ಯೆಗಳಂದ್ರೆ ಏನು ನಿಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ?
ಅದೇ ಸರ್, ಬಾಕ್ಸ್ ಚರಂಡಿ, ನೀರ್ಗಾಲುವೆ, ಸಿ ಸಿ ರಸ್ತೆ,
ಹಾಂ ಹಾಂ
ಕನ್ಸಿಡೆನ್ಸ್ ರಸ್ತೆ ಇವುಗಳು ಇರ್ತವೆ ಸರ್.
ಹಾಂ ಹಾಂ ಈಗ ಜನಗಳ ಜೊತೆ ಇವತ್ತು ಬೆರೆತು ಕೆಲಸಗಳನ್ನ ಮಾಡಬೇಕಾಗುತ್ತೆ. ಜನರು ಬಡ ಇದು ಬೇಡಿಕೆಗಳನ್ನ ಇಟ್ಟಂಥ ಕೆಲಸಗಳಂತಂದ್ರೆ ಹೇಗಿರುತ್ತೆ, ಯಾವ ರೀತಿ ನಿಭಾಯಿಸ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಕೆಲಸಗಳನ್ನ ತಾವು ಮಾಡ್ತಾ ಇದ್ರಿ?
ಮಾಡ್ತಾಯಿದ್ದೀವಿ ಸರ್, ಸಾಕಾಗೋಷ್ಟು ಮಾಡ್ತಾಯಿದ್ದೀವಿ, ಏನು ತೊಂದರೆ ಇಲ್ಲ.
ಹಾಂ ಹಾಂ ಹಾಂ
ಜನಗಳು ಅದೇ ರೀತಿ ಸ್ಪಂದಿಸ್ತಿದ್ದಾರೆ.
ಹ್ಞೂ
ಈ ಸಾಧ್ಯವಾದಷ್ಟು ಈ ವರ್ಷ ತುಂಬಾ ಇಂಪ್ರೂವ್ ಮಾಡಿದ್ದೀವಿ ಸರ್ ಕೆಲಸ.
ಹ್ಞೂ
ಸಿ ಸಿ ರಸ್ತೆಗಳು, ಬಾಕ್ಸ್ ಚರಂಡಿ, ಹಾಗೆ ನೀರ್ಗಾಲುವೆ ಎಲ್ಲನೂ ಮಾಡಿದ್ದೀವಿ ಸರ್.
ಹ್ಞೂ ಸೊ ಇಂಪ್ರೂವ್ಮೆಂಟ್ ಆಗಬೇಕಾದ್ರೆ ಇವತ್ತು ಗ್ರಾಮಸ್ಥರು ಯಾವ ರೀತಿ ಎಲ್ಲ ಸಹಕಾರ ಕೊಡಬೇಕಾಗುತ್ತೆ ಗ್ರಾಮ ಪಂಚಾಯತಿಗೆ?
ಗ್ರಾಮಸ್ಥರು ಅನ್ನೋಕ್ಕಿಂತ ಸರ್ ನಮಗೆ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದಿಂದ ನಮಗೆ ಅನುದಾನಗಳು ಹೆಚ್ಚು ಬರಬೇಕಷ್ಟೇ ಸರ್.
ಹ್ಞೂ
ಗ್ರಾಮಸ್ಥರು ಏನು ಮಾಡ್ಲಿಕ್ಕೆ ಬರೋದಿಲ್ಲ, ಪಾಪ ಅವ್ರ ಪಾಡಿಗೆ ಅವ್ರು ಇದ್ದಾರೆ.
ಹ್ಞೂ
ಅವ್ರಿಗೆ ನಾವು ಅನುಕೂಲ ಮಾಡಿಕೊಡ್ಬೇಕು, ಅವ್ರಿಗೆ ನಾವು ಸಹಕರಿಸ್ಬೇಕು. ಅಷ್ಟು ಬಿಟ್ಟರೆ ನಮಗೆ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದಿಂದ ಅನುದಾನಗಳು ಇನ್ನೂ ಹೆಚ್ಚು ಹೆಚ್ಚಾಗಿ ಬರಬೇಕು, ನಮ್ಮ ಗ್ರಾಮ ಅಭಿವೃದ್ಧಿ ಆಗ್ಬೇಕು ಸರ್.
ಯಾವುದಕ್ಕೆಲ್ಲ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಅನುದಾನಗಳನ್ನ ಬಿಡುಗಡೆ ಮಾಡಬೇಕಾಗಿದೆ ಪ್ರತ್ಯೇಕವಾಗಿ ಇಂಥ ಯೋಜನೆಗಳಿಗಂತ?
ಅದೇ ಸರ್, ಸಿ ಸಿ ರಸ್ತೆ, ಫಿಫ್ಟೀನ್ ಫೈನಾನ್ಸು ಅಮೌಂಟುದು ಜಾಸ್ತಿ ಹಾಕ್ಕೊಟ್ರೆ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ.
ಹಾಂ
ಎನ್ ಆರ್ ಜಿ ಕೆಲಸ ಅಂದರೆ ಅದನ್ನು ಹೇಳಿದ ಸಮಸ್ಯೆಗಳು ಉದ್ಭವ ಆಗ್ತವೆ.
ಹಾಂ
ಅಷ್ಟೇ ಸರ್.
ನಿಮ್ಮ ಭಾಗದಲ್ಲಿ ಇರ್ತಕ್ಕಂಥ ವಿಶೇಷತೆ ಹಾಗೂ ಶಿಕ್ಷಣಕ್ಕೆ ಯಾವ ರೀತಿ ಪ್ರೋತ್ಸಾಹ ಕೊಡ್ತೀರಾ? ಶಿಕ್ಷಣದ ಬಗ್ಗೆ ಏನು ಮಾತಾಡ್ತೀರಾ ತಾವು?
ತುಂಬ ಚೆನ್ನಾಗಿದೆ ಸರ್ ಶಿಕ್ಷಣದ ಬಗ್ಗೆ, ಅದ್ರ ಬಗ್ಗೆ ಏನು ಎರಡು ಮಾತಿಲ್ಲ. ಶಿಕ್ಷಣ ಕಾಲ ಶಾಲೆಗೂ ಪೇಪರ್ನೆಲ್ಲ ಕೊಡಿಸ್ತಾ ಇದ್ದೀವಿ ಸರ್.
ಹ್ಞೂ
ಪ್ರತಿ ವರ್ಷವೂ ಪೇಪರ್ ಕೊಡಿಸ್ತೀವಿ.
ಹ್ಞೂ ಹ್ಞೂ
ಮತ್ತು ಆ ಶಾಲೆಗೆ ಅನುದಾನ, ಶೌಚಾಲಯಗಳನ್ನೆಲ್ಲ ಕಟ್ಟಿಸ್ಕೊಟ್ಟಿದ್ದೀವಿ ಎನ್ ಆರ್ ಜಿ ವರ್ಕಲ್ಲೇ ಮಾಡಿಸಿ.
ಹ್ಞೂ
ಮತ್ತು ರೂಮ್ ಕೊಠಡಿಗಳು ರಿಪೇರಿನೂ ಮಾಡಿಸ್ಕೊಟ್ಟಿದ್ದೀವಿ.
ಹ್ಞೂ
ನೂತ ನೂತನ ಕಟ್ಟಡ ಕೊಠಡಿಯನ್ನು ಕಟ್ಟಿಸ್ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ
ಮೇಲ್ಛಾವಣಿ ಹೋಗಿದ್ದಕ್ಕೆಲ್ಲ ನಾವು ರೆಡಿ ಮಾಡಿಕೊಟ್ಟಿದ್ದೀವಿ. ಮತ್ತು ಅಂಗವಿಕಲ ಶೌಚಾಲಯ ಅಂತಲೂ ಮಾಡಿಕೊಟ್ಟಿದ್ದೀವಿ. ಸಾಕಾಗಷ್ಟು ಮಾಡಿಕೊಟ್ಟಿದ್ದೀವಿ ಸರ್. ಕಾಂಪೌಂಡೆಲ್ಲ ಕಟ್ಟಿಸ್ಕೊಟ್ಟಿದ್ದೀವಿ ಕೆಲವೊಂದು ಶಾಲೆಯಲ್ಲಿ.
ಹ್ಞೂ ಹ್ಞೂ
ಅಂಗನವಾಡಿಗಳಲ್ಲೂ ನಾವು ಸಾಧ್ಯವಾದಷ್ಟು ಅನುದಾನಗಳನ್ನು ಕೊಡ್ತಾಯಿದ್ದೀವಿ. ಅಲ್ಲೂ ಸಹಕರಿಸ್ತಿದ್ದೀವಿ. ಆ ಮಕ್ಕಳಿಗೆ ಆಟದ ವಸ್ತುಗಳನ್ನು ತುಂಬ ವಸ್ತುಗಳನ್ನು ಮತ್ತೆಲ್ಲದು ಕೊಡ್ತಾಯಿದ್ದೀವಿ ಸರ್, ಏನು ತೊಂದರೆ ಇಲ್ಲ. ಮೊನ್ನೆ ಸ ಇಂಡಿಪೆಂಡೆನ್ಸ್ ಡೇ ದಿನವೂ ಫೋಟೋಸ್ ಎಲ್ಲ ಕೊಡಿಸಿದ್ದೀವಿ.
ಹ್ಞೂ ಹ್ಞೂ ಸಿ ಇವತ್ತು ತಾವು ಅಧ್ಯಕ್ಷರಾಗಿದ್ರಿ. ಅಧ್ಯಕ್ಷರಾಗೋಕ್ಕಿಂತ ಮುಂಚೆ ಏನು ಡ್ರೀಮ್ ಇಟ್ಕೊಂಡು ಬಂದಿದ್ರಿ, ಏನೆಲ್ಲ ಮಾಡೋಕ್ಕೆ ಸಾಧ್ಯತೆ ಆಯಿತು?
ಸರ್, ನಮ್ಮದೇ ಅಧ್ಯಕ್ಷರಾಗೋದ್ಕಿಂತ ಮುಂಚೆ ಸದಸ್ಯರು ಅಂತೇನೇನಿಲ್ಲ ಸರ್, ಸಾಧ್ಯವಾದಷ್ಟು ಗ್ರಾಮಕ್ಕೆ ಅಭಿವೃದ್ಧಿ ಮಾಡಬೇಕು ಅಂತೇಳಿ ಬಂದಿದ್ದೀವಿ ಅಷ್ಟೇ ಸರ್.
ಹ್ಞೂ ಹ್ಞೂ ಹ್ಞೂ
ನಮ್ಮದು ಉದ್ದೇಶನೇ ಏನಿಲ್ಲ, ಅಭಿವೃದ್ಧಿ ಆಗಬೇಕಷ್ಟೇ. ನಮ್ಮ ಮುಖಾಂತರ ಏನಾದರೂ ಸಿ ಸಿ ರಸ್ತೆಗಳು, ಬಾಕ್ಸ್ ಚರಂಡಿ ಇಂಥವೇನಾದರೂ ಆಗಬೇಕು ಅಂತ ನಾವು ಅಂದ್ಕೊಂಡಿದ್ದೀವಿ ಅಷ್ಟೇ.
ಒಂದು ನಿಮಿಷ ಕ್ಲೋಸ್ ಮಾಡು. ಹ್ಞೂ ಹೇಳಿ ಇವಾಗ.
ಶೇಕಡ ಇಪ್ಪತ್ತೈದು ಪರ್ಸೆಂಟು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ ಅನುದಾನವನ್ನು ನಮ್ಮ ಮಂಡಲದಿಂದ, ಗ್ರಾಮ ಪಂಚಾಯತಿಯಿಂದ ಕೊಡ್ತಾಯಿದ್ದೀವಿ. ಮತ್ತು ವಿದ್ಯಾವಂತರಿಗೆಲ್ಲ ಅವರಿಗೆ ಕಾಲೇಜು ಪದವಿ, ಹೈಸ್ಕೂಲ್ ಪದವಿ ಪೌಢ ಪ್ರೌಢಶಾಲೆಯನ್ನು ಮುಟ್ಟಿದ ನಂತರ, ದಾಟಿದ ನಂತರ ಪದವಿ ಬಂದಾಗ ಇಷ್ಟು ಅಂತೇಳಿ ನಾವು ನಿಗದಿಪಡಿಸಿ ಶ ಓದು ಓದ್ತಕ್ಕಂಥ ಹುಡುಗರಿಗೆ ಹೆಚ್ಚಿನ ಮ ಅಂಕಗಳನ್ನು ಪಡೆದುಕೊಂಡವರಿಗೆಲ್ಲ ನಾವು ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡಿಕೊಡ್ತಾಯಿದ್ದೀವಿ ಅನುದಾನಗಳನ್ನು ಕೊಟ್ಟು. ಮತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ಟ್ವೆಂಟಿ ಫೈವ್ ಪರ್ಸೆಂಟು ನಮ್ಮಲ್ಲಿದೆ. ಮತ್ತು ಡೆತ್ ಆದವರಿಗೆ ಶವ ಸಂಸ್ಕಾರಕ್ಕೆ ಅಂತೇಳಿ ಅಮೌ ಅಮೌಂಟನ್ನು ಕೊಡ್ತಾಯಿದ್ದೀವಿ.
ಹ್ಞೂ ಹ್ಞೂ
ಮತ್ತು ಸರ್, ಶೌಚಾಲಯಗಳನ್ನು ಅಭಿವೃದ್ಧಿ ಪಡಿಸಿದ್ದೀವಿ ನಮ್ಮ ಗ್ರಾಮದಲ್ಲೆಲ್ಲ. ಅದೇ ನೀವು ಹೇಳ್ದಂಗೆ ಅಂಗವಿಕಲರ ಶೌಚಾಲಯ, ಜನಸ್ನೇಹಿ ಶೌಚಾಲಯ, ಮತ್ತು ಶಾಲೆಗಳಿಗೆಲ್ಲ ಮಾಡಿಕೊಟ್ಟಿದ್ದೀವಿ. ಹಾಗೆ ಕುಡಿಯೋ ನೀರಿನ ವ್ಯವಸ್ಥೆ ಪ್ರತಿ ಒಂದು ಜಲ್ ಜೀವನ್ ಕಾರ್ಯಕ್ರಮ ಅಂದ್ಕೊಂಡು ಮನೆ ಮನೆಗೂ ಶುದ್ಧ ಗಂಗಾ ಅಂತೇಳಿ ಕಾರ್ಯಕ್ರಮ ಆಗಿದೆ ಸರ್.
ಹ್ಞೂ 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 ಹ್ಞೂ
ಎಲ್ಲ ಮನೆ ಮನೆಗೂ ನಲ್ಲಿ ನೀರಿನ ವ್ಯವಸ್ಥೆ ಇದೆ. ಮತ್ತು ಕಸ ಸಂಗ್ರಹಣೆ ಆಗ್ತಾಯಿದೆ. ಈಗ ಮನೆ ಪ್ರತಿ ಮನೆಗೂ ಹೋಗಿ ಕಸನ ತಗೊಳ್ಬಂದು ದಿನ ಅದನ್ನು ಕಸ ತಗೊಂಡೋಗಿ ವಿಂಗಡಣೆ ಮಾಡಿ ಅದಕ್ಕೆ ಘನತ್ಯಾಜ್ಯ ಘಟಕ ಒಂದು ಕಟ್ಸಿದ್ದೀವಿ ಸರ್. ಅದರಲ್ಲೂ ಕೆಲಸದವ್ರು ಒಂದು ಮೂರು ಜನ ಇಟ್ಟು ಅವರು ಕಸನ ವಿಂಗಡಣೆ ಮಾಡಿ ಎಲ್ಲ ನೀಟಾಗಿ ಸ್ವಚ್ಛವಾಗಿ ಇಟ್ಕೊಂಡಿದ್ದೀವಿ ಸರ್ ಗ್ರಾಮದಲ್ಲಿ. ಇಷ್ಟು.
ಜನರು ಇವತ್ತು ಸ್ವಚ್ಛತೆಗೋಸ್ಕರ ಬಂದರೆ ಗ್ರಾಮೀಣ ಭಾಗದ ಜನರು ಯಾವ ರೀತಿ ಸಹಕರಿಸ್ತಾರೆ? ಹಸಿ ಕಸ ಈಗ ಒಣ ಕಸ ಅಂತಕ್ಕಂಥ ವಿಂಗಡಣೆ ಕೂಡ ಮಾಡಿಕೊಡ್ಬೇಕಾಗುತ್ತೆ ಅಂತಕ್ಕಂಥದ್ದನ್ನ ತಾವು ಹೇಳ್ತೀರಿ.
ಹೌದು ಸರ್.
ಅದನ್ನು ಹೇಗಿದು ಮಾಡ್ತಾರೆ? ಮನೆ ಸುತ್ತಮುತ್ತ ಜೊತೆಗೆ ಊರಿನ ಒಂದು ಸ್ವಚ್ಛತೆನ ಯಾವ ರೀತಿ ಜನರನ್ನ ಕಾಪಾಡ್ಕೊಂಡು ಹೋಗ್ತಾರೆ?
ಪ್ರತಿದಿನ ಕಸ ತೊಗೊಂಡು ಹೋಗ್ತೀವಿ ಸರ್. ಅದರ ತೊಗೊಂಡು ಹೋಗ್ತಾರೆ. ಹಸಿ ಕಸ ಒಣ ಕಸ ಅಂತೇಳಿ ವಿಂಗಡಣೆ ಮಾಡ್ತಾರೆ, ಹಾಕ್ತೀವಿ. ಅದನ್ನು ಕೆಲಸದವ್ರನ್ನು ಇಟ್ಕೊಂಡು ನಾವು ವಿಂಗಡಣೆ, ಕೆಲವರೆಲ್ಲ ಹಾಗೆ ಹಾಕಿರ್ತಾರೆ, ಆದರೂ ವಿಂಗಡಣೆ ಮಾಡಿಸ್ತೀವಿ ಸರ್ ನಾವು.
ಹ್ಞೂ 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 ಇವತ್ತು ನೀವೆಲ್ಲ ಕೆಲಸಗಳನ್ನು ಮಾಡ ಮಾಡಬೇಕಾದ್ರೂ ಕೂಡ ಗ್ರಾಮ ಪಂಚಾಯತಿ ಸಿಬ್ಬಂದಿಯ ಸಹಕಾರ ಕೂಡ ತುಂಬ ಅಗತ್ಯವಾಗಿ.
ಖಂಡಿತ ಸರ್, ಕ ಎಲ್ಲರೂ ಸಹಕರಿಸ್ತಾರೆ ಸರ್, ಅದರಲ್ಲಿ ಏನು ಎರಡು ಮಾತಿಲ್ಲ.
ಸಿಬ್ಬಂದಿಯವರ ಬಗ್ಗೆ ಏನು ಮಾತಾಡ್ತೀರ ತಾವು? ಹ್ಞೂ
ಸಿಬ್ಬಂದಿ ವರ್ಗದವರು, ವಾಟರ್ಮನ್ ಎಲ್ಲರೂ ಚೆನ್ನಾಗಿ ಸಹಕರಿಸ್ತಾರೆ. ನೀರಿನ ಕುಡಿಯೋ ನೀರಿನ ವ್ಯವಸ್ಥೆ ಇದುವರೆಗೂ ಯಾರಿಗೂ ತೊಂದರೆ ಆಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಸಮಸ್ಯೆ ಏನು ಚಿಕ್ಕ ಸಣ್ಣ ಪುಟ್ಟ ಸಮಸ್ಯೆ ಬಂದರೂ ತಕ್ಷಣ ಪರಿಹಾರ ಮಾಡ್ತೀವಿ ಸರ್, ಬಗೆಹರಿಸ್ಕೊಂಡು.
ಸೊ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಅಂತಕ್ಕಂಥ ಅಭಿವೃದ್ಧಿ ಅಧಿಕಾರಿ ಇವತ್ತು ಯಾವ ಮಟ್ಟದಲ್ಲೆಲ್ಲ ಕೆಲಸ ಮಾಡಬೇಕು, ಹೇಗೆ ಮಾಡ್ತಾ ಇದ್ದಾರೆ ನಿಮ್ಮ ಪಿ ಡಿ ಅವ್ರ ಬಗ್ಗೆ ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ಪಿ ಡಿ ಅವ್ರ ಬಗ್ಗೆ ಏನಿಲ್ಲ ಸರ್, ಅವ್ರ ಪಾಡಿಗೆ ಅವ್ರ ಅವ್ರ ಡ್ಯೂ ಕರ್ತವ್ಯವನ್ನು ಅವ್ರು ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಹೆಚ್ಚಿನ ಅಭಿವೃದ್ಧಿಗೆ ಸ್ಪಂದಿಸ್ತಾರೆ. ಯಾವುದೇ ಪಿ ಡಿ ಒ ಸರ್ ಬಂದ್ರೂ ಎಲ್ಲರೂ ಸ್ಪಂದಿಸ್ತಾರೆ. ಈ ಒಂದು ಗ್ರಾಮದಲ್ಲಿ ಇಂಥ ಕಷ್ಟ ಇದೆ, ಈಗ ಒಂದು ಎಕ್ಸಾಂಪಲ್ ಒಂದು ಮನೆ ಬಿದ್ದಿದೆ, ಆ ಮನೆ ಬಿದ್ದು ಹೋಗಿ ವೀಕ್ಷಣೆ ಕೊಡೋದು, ಸರ್ವೆಗೆ ಅಳತೆ ಹಾಕಿದಾಗ ಅಳತೆ ಮಾಡಲಿಕ್ಕೂ ಬರ್ತಾರೆ. ಮತ್ತು ಏನಾರು ಸಮಸ್ಯೆ ಅಕ್ಕಪಕ್ಕದಲ್ಲಿ ಏನಾದರೂ ಸಮಸ್ಯೆ ಆಗಿದ್ದಾಗ ಒಂದು ಚರಂಡಿ ವ್ಯವಸ್ಥೆ ಮಾಡೋದಕ್ಕೆ ಏನಕ್ಕೆ ಎಲ್ಲದಕ್ಕೂ ತುಂಬ ಚೆನ್ನಾಗಿ ಸ್ಪಂದಿಸ್ತಾರೆ.
ಹ್ಞೂ ಹ್ಞೂ
ಅದ್ರ ಬಗ್ಗೆ ಏನು ಮಾತಿಲ್ಲ ಸರ್.
ಸೊ
ಅಧಿಕಾರಿಗಳು ಅದೇ ಥರ ನಮಗೆ ಸ್ಪಂದಿಸ್ತಾರೆ, ಸಿಬ್ಬಂದಿ ವರ್ಗದವರು ಕೂಡ ಅಷ್ಟೇ ಚೆನ್ನಾಗಿ ಸ್ಪಂದಿಸ್ತಾರೆ.
ಇಂದಿನ ಯುವ
ಹಾಗಾಗಿ ನಮ್ಮ ಗ್ರಾಮದಲ್ಲಿ ತುಂಬ ಚೆನ್ನಾಗಿ ಅಭಿವೃದ್ಧಿ ಆಗ್ತಾಯಿದೆ, ಇನ್ನೂ ಆಗಬೇಕು. ಆಗ ಮಾ ಅಭಿವೃದ್ಧಿ ಕಡೆ ಗಮನ ಕೊಡ್ತಾಯಿದ್ದೀವಿ ಸರ್ ಎಲ್ಲರೂ.
ಸೊ ಇನ್ನು ನಾಡಿನ ಜನತೆಗೂ ಹಾಗೂ ಯುವ ಜನತೆಗೆ ನಿಮ್ಮ ಸಂದೇಶ ಏನು, ಏನು ಹೇಳಕ್ಕೆ ಇಷ್ಟಪಡ್ತೀರಾ ಈ ಸಂದೇಶದ ಮುಖಾಂತರ?
ಸರ್, ನಾಡಿನ ಜನತೆಗೆ ಹೇಳೋದಾದರೆ ಪ್ರತಿಯೊಂದು ಗ್ರಾಮದಲ್ಲೂ ಅಭಿವೃದ್ಧಿ ಆಗುತ್ತೆ. ಅದನ್ನು ಅಭಿವೃದ್ಧಿ ಕಡೆ ಎಲ್ಲರೂ ಗಮನ ವಹಿಸಬೇಕು. ಈಗ ಅಭಿವೃದ್ಧಿ ಅಧಿಕಾರಿಗಳಾಗಲಿ, ಸಿಬ್ಬಂದಿ ವರ್ಗದವರು, ಸದಸ್ಯರು, ಅಧ್ಯಕ್ಷರು ಪ್ರತಿಯೊಬ್ಬರೂ ಸಹಕರಿಸ್ಬೇಕು. ಸಹಕಾರದಿಂದ ಆಗುತ್ತೆ ಎಲ್ಲರೂ ಮನ್ಸು ಮಾಡಿದ್ರೆ. ಹಾಗೆ ಗ್ರಾಮದ ಜನತೆಯೂ ಕೂಡ ಅಷ್ಟೇ ಸಹಕಾರ ಬೇಕು. ಖಂಡಿತ ಎಲ್ಲರೂ ಒಟ್ಟಾಗಿ ಒಗ್ಗಟ್ಟಾಗಿದ್ದರೆ ಎಲ್ಲ ಕೆಲಸನೂ ಒಳ್ಳೆ ಕೆಲಸ ಆಗುತ್ತೆ ಸರ್. ಅಭಿವೃದ್ಧಿ ಖಂಡಿತ ಆಗೇ ಆಗುತ್ತೆ.
ಈಗ ಗೌರಿ ಗಣೇಶ ಹಬ್ಬ ಬರ್ತಾ ಇದೆ, ಇದರ ಬಗ್ಗೆ ತಾವೇನು ಹೇಳ್ತೀರಾ?
ಸರ್, ಎಲ್ಲ ಗ್ರಾಮದ ಜನತೆಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ನನ್ನ ಕಡೆಯಿಂದ ತಿಳಿಸಲಿಕ್ಕೆ ಇಷ್ಟಪಡ್ತೀವಿ. ಹಾಗೂ ನಮ್ಮ ಗ್ರಾಮದ ಅಭಿವೃದ್ಧಿಗೆ ಎಲ್ಲರೂ ಸ್ಪಂದಿಸೋದ್ರಿಂದ ಎಲ್ಲರಿಗೂ ನನ್ನ ಹೃದಯಪೂರ್ವಕ ನಮನವನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ.
ಓಕೆ, ತುಂಬ ಧನ್ಯವಾದಗಳು ಮೇಡಮ್ ತಮಗೆ.